ಕೇಳ್ರಿ, ಈಗ ಒನಕೆ ಒಬ್ಬ ಒಂದ್ ಜಯಂತಿ ಬಂದಾಗ ಹಿಂಗ ಆಗ್ತದ, ಬೇರೆ ಜಯಂತಿಗಳಿಗೆ ಯಾಕಾಗಲ್ಲ?
ಯಾವದಕ್ಕೂ ಬರಲಿ ಇವರು.
ಅಲ್ಲ, ಬರ್ಲ ಯಾವ್ದಕ್ಕಾಗಲ್ಲ ಅಲ್ಲಿ
ಬಸವಣ್ಣನ ಬಂದ, ಅಂಬೇಡ್ಕರ್ ಅಂದು,
ತಾರತಮ್ಯ ಆಗ್ತಾ ಇದೆ ಗೌಡ್ರೆ,
ಗೌಡ್ರ,
ಜಗಜೀವನ್
ತಾರತಮ್ಯ ಆಗ್ತಾ ಇದೆ.
ಅಲ್ಲಲ್ಲ ಅಲ್ಲಲ್ಲ ಗೌಡ್ರೆ, ಹಂಗ ಅಲ್ಲಲ್ಲಿ ಕೇಳ್ರಿ, ಹಂಗ ಬರ್ಲ ಅಂದ್ರೆ ನೀವು MLAಗಳು ನೀವು ಕೇಳ್ಬೇಕು.
ರಾಮಕ್ಕೂ ಬಂದಿಲ್ಲ ಒಂದಿನ, ಅವರು ಸ್ಟ್ರೈಕ್ ಮಾಡಿದರು. ಕನಕದಾಸನೂ ಬಂದಿಲ್ಲ. ಅದೇ ಈಗ ನಾನು ಸರ್ಕಾರಕ್ಕೆ ಪತ್ರ ಬರಿತೀನಿ, ಜಿಲ್ಲಾ ಮಂತ್ರಿಗಳ ಗಮನಕ್ಕೆ ತರ್ತೀನಿ.
ಯಾವಾಗ ಕೇಳ್ತೀರಿ ನೀವು? ಯಾವಾಗ ಸಾಹೇಬ್ರೆ, 11:30 ಕಾರ್ಯಕ್ರಮ, ಮಕ್ಕಳು ಬಂದಾರ, ಹೆಣ್ಮಕ್ಳು ಬಂದಾರ, ನೀವು 12:30 1:30 ಬರ್ತೀರಿ ನೀವು. ಇದು ಕಾರ್ಯಕ್ರಮ ಇದು. ನೀವು ನೆಕ್ಸ್ಟ್ ಟೈಮ್ ಏನ್ ಮಾಡ್ರಿ, ಈ ಜಯಂತಿ ನಮ್ ಕೈದಾಗ ಕೊಡ್ರಿ, ನಾವ್ ಮಾಡಿ ತೋರಿಸ್ತೀವಿ.
ಇಲ್ಲ ಇಲ್ಲ.
ಅಲ್ಲ, ಸರ್ಕಾರದಿಂದ ಆಚರಣೆ ಮಾಡ್ತಕ್ಕಂಥ ಜಯಂತಿಗೆ ಈ ವಿರೋಧ ಮಾಡ್ತೀರಿ ನೀವು.
ಆಮೇಲೆ ವಿಶೇಷವಾಗಿ ಹೆಣ್ಮಕ್ಳ ಕಾರ್ಯಕ್ರಮ ಗೌಡ್ರೆ, ಇವತ್ ಹೆಣ್ಮಕ್ಳು ರೊಟ್ಟಿ ಮಾಡ್ತಾ ಇರ್ತಾರೆ,
ಅಲ್ಲ, ಇದು ಅಲ್ಲ,
ಅದಕ್ಕೆ ಇದು ಆಗಿದ್ದಕ್ಕೆ ನಾನು ಸರ್ಕಾರದ ವತಿಯಿಂದ, ನಮ್ಮ ವತಿಯಿಂದ ಕ್ಷಮೆ ಕೇಳ್ತೀನಿ.
ಯಾವಾಗ ಇಲ್ಲ, ಇಲ್ಲಿ ಕೇಳ್ರಿ ಗೌಡ್ರೆ, ಇನ್ನೊಂದ್ ವಿಷಯ ಕೇಳ್ರಿ, ಇಲ್ಲಿ ಕೇಳ್ರಿ.
ದಯಮಾಡಿ ಕೂತ್ಕೊಳ್ಳಿ. ಇದು ವಿಷಾದ ವ್ಯಕ್ತಪಡಿಸ್ತಕ್ಕಂಥದ್ದು.
ಎಲ್ಲಾ ಎಲ್ಲಾ ಮಹಿಳೆಯರೇ ಅದಾರ, ಎಲ್ಲಾ
ಮತ್ತು
ನೀವು ಹಿಂದೆ ಅವ್ರು ಯಾರೇ, ನೀವೆಲ್ಲ ಹಿಂದಿಂತವ್ರು ಸುಮ್ ಕೊಡತ್ತೀರಿ.
ಮಹಿಳಾ ಅಧಿಕಾರಿಗಳು ಬರ್ಬೇಕು.
ನೀವ್ಯಾರು?
ನೀವ್ಯಾರಪ್ಪ ಹೊರ ಆ ಸೈಡ್ ಆ ಕಡೆ ನೀವು
ನೀವ್ಯಾರು? ನೀವ್ಯಾರು? ಹಾ, ಸ್ವಲ್ಪ ಕಾಮನ್ ಸೆನ್ಸ್ ನಿಮ್ಗ.
ಅಲ್ರಿ, ಬೇಕಲ್ಲ
ವೀರ ನಿಮ್ ಒನಕೆ ಒಬ್ಬ ಒಂದ್ ಏನ್ರ ಗೊತ್ತದ ನಿಮಗ?
ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಹೇಳ್ಬೇಕಲ್ಲ.
ಅದಕ್ಕೆ ಈ ರೀತಿ ಆಗಬಾರ್ದು.
ಅಟ್ಲೀಸ್ಟ್ ಎದಕ್ ಮಾಡ್ಲತ್ತಾರ?
ಕೂಡು ಸುರೇಶ, ಕೂಡೋಣ.
ಕಾಟಾಚಾರಕ್ ಮಾಡ್ಲತ್ತಾರ. ಮಕ್ಳಿಗೆ ಕಳ್ಸಿವಲ್ಲ,
ಸರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವ್ರದ್ದು ಏನು ತಪ್ಪಿಲ್ಲ ಅವ್ರದ್ದು.
ಮತ್ತೆ ಏನ್ ತಗೋತಾರ್ರಿ?
ಅವ್ರು ಕರೆಕ್ಟ್ ಕೆಲಸ ಮಾಡ್ತಾರ, ಕಾರ್ಡ್ ಕೊಡ್ತಾರ.
ಏನ್ ಆಕ್ಷನ್ ತಗೊಳಲ್ಲ, ಯಾರ ಆಕ್ಷನ್ ತಗೊಳಲ್ಲ.
ಯಾವ ಜನಪ್ರತಿನಿಧಿನೂ ಆ ಕಾರ್ಡ್ ತಗೊಂಡ್ ಹೋಗಿಲ್ಲ.
ಇಲ್ಲ, ಕಾರ್ಡ್ ಕೊಡ್ಬೇಕು ಅವ್ರು ಎಲ್ಲರ ಮನೆಗೆ.
ಕೊಡ್ತಾರ್ರಿ ಅವ್ರು, ಕೊಟ್ಟಾರ ಕಾರ್ಡ್ ಅವರು. ಅದು
ನನಗೆ ಕೊಟ್ಟಿಲ್ಲ 2-3 ಸಲ, ನಾನೇ ಹೇಳೀನಿ.
ಬರೋ ಹುಚ್ಚಿದ್ದೇವೆ ಎಲ್ಲರಲ್ಲಿ
ಗೌಡ್ರೆ, ನಿಮ್ಮ ಮನ್ಯಾಗ ಹಸರ್ ಕಾರ್ಡ್ನಾಗ ಇದು ಕೆಳಗೆ ಹೋಗ್ಬಿಡ್ತದ.
ಏನು ಹಂಗೆ ಹೋಗಲ್ಲ, ನಾನು ಫೋನ್ ಮಾಡಿ ಹೇಳತ್ತೆ ಹೇಳೀನಿ.
ಶಾಣೆ ಇದ್ದೇವೆ
ನಾನು 2000 ಇಸ್ವಿಯಿಂದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾದ ಮ್ಯಾಗ ಇವತ್ತಿನವರೆಗೂ ಕೂಡ ಅಧಿಕಾರದ ಇರಲಿ, ಅಧಿಕಾರದ ಇರ್ಲಾರ್ದಿರಲಿ, ಎಲ್ಲ ಅಂಬೇಡ್ಕರ್ ಜಯಂತಿ, ಬಸವ ಜಯಂತಿ ಹೋಗಿ ನಿಂದಿರ್ತೀನಿ. ನಾನು MLA ಬಂದಾಗೂ ಎಲ್ಲ ಜಯಂತಿ ನಿಂದಿರ್ತೀನಿ.
ಅವರು ಅಲ್ಲ, ಅವರೆಲ್ಲ ಬೈತಾರ, ಯಾರೋ ವಿರೋಧ ಮಾಡ್ತಾರ ಅಂತ ಬರ್ತೀರಿ. ನಿಮ್ ಬಗ್ಗೆ ನಾವು ಮಾತಾಡಿಲ್ಲ ನಾವು.
ನಿಮ್ ಬಗ್ಗೆ ಮಾತಾಡಿಲ್ಲ ಗೌಡ್ರೆ, ನಿಮ್
ನಾನು ಎಲ್ಲರಿಗೂ ಹೇಳ್ತೀನಿ,
ಅಲ್ಲಂ ಪ್ರಭು ಪಾಟೀಲ್ ಬಗ್ಗೆ, ಮೇಯರ್ ಬಗ್ಗೆ ನಮ್ದು ಏನೂ ಇಲ್ಲ.
ಬಗ್ಗೆ ಮಾತಾಡಿಲ್ಲ.
ಉಳ್ಕಿದ ಜನಪ್ರತಿನಿಧಿಗಳು ಎಲ್ಲಿ ಹೋದ್ರು ಅವರು?
ಎಲ್ಲರೂ ಬರ್ಬೇಕಲ್ಲ.
ಅದೇ ಬರ್ಬೇಕು. ಈ ಮೂಲಕ, ಮಾಧ್ಯಮದ ಮೂಲಕ ನಾನು ಸರ್ಕಾರಕ್ಕೆ ಪತ್ರ ಬರಿತೀನಿ.
ಆಮೇಲೆ ಪ್ರತಿ ಸಾರಿ.
ದಯಮಾಡಿ ಎಲ್ಲ ಅಧಿಕಾರಿಗಳು, ಸರ್ಕಾರದಲ್ಲಿ ಅಧಿಕಾರಿಗಳು ಹೊರತುಪಡಿಸಿ ರಾಜಕಾರಣಿಗಳು ಕೂಡ ಸ್ಥಳದಲ್ಲಿ ಇದ್ದರೆ ಬಂದು ಈ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗ್ಬೇಕಂತ ಹೇಳಿ. ಏನು ಜಗದೀಶ್ವರಿ ಒಂದು ಎಲ್ಲ ರಾಜಕಾರಣಿಗಳು ಊರಲ್ಲಿದ್ದರೆ ಇಲ್ಲಿ ಬಂದು ಅಟೆಂಡ್ ಮಾಡ್ಬೇಕಂತೇಳಿ ಕಂಪಲ್ಸರಿ ಹೇಳಬೇಕು. ನಾನು ಕೂಡ ಸರ್ಕಾರಕ್ಕೆ ಪತ್ರ ಬರಿತೀನಿ, ಅಧಿಕಾರಿಗಳು ಕಂಪಲ್ಸರಿ ಇರಲೇಬೇಕಂತ ಹೇಳಿ. ಇದನ್ನು ದಯಮಾಡಿ ಕ್ಷಮಿಸಬೇಕು. ತಡವಾಗಿ ಪ್ರಾರಂಭ ಆಗಿದೆ ಮತ್ತು ಎಲ್ಲ ಅಧಿಕಾರಿಗಳು ಬರ್ದ ತಮ್ಮ ಆಕ್ರೋಶವನ್ನು ಗುರುತು ಮಾಡಿಕೊಂಡು ಇವತ್ತು ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದರೆ ಇದು ನಮ್ಮ ಇತಿಹಾಸ ಪುಟದಲ್ಲಿ ಸೇರಿರ್ತಕ್ಕಂಥದ್ದು. ನಾವು ಚಿಕ್ಕವರಿದ್ದಾಗ ಶಾಲಾ ಪುಸ್ತಕದಲ್ಲಿ ಇದೊಂದು ಪಠ್ಯ ಪುಸ್ತಕದಲ್ಲಿ ಸೇರಿರ್ತಕ್ಕಂಥದ್ದು. ನಾವೆಲ್ಲ ಓದ್ತಿದ್ದೆವು. ಯಾವ ರೀತಿ ಇರ್ಬೋದು ಮುದ್ದು ಹನುಮಪ್ಪನ ಹೆಂಡತಿ ಚಿತ್ರದುರ್ಗದ ಕೋಟೆಯ ಮೇಲೆ ಈ ಏನು ನಮ್ಮ ಹೈದರಾಲಿ ಆಕ್ರಮಣ ಮಾಡಿದಾಗ ಒಬ್ಬ ಹೆಣ್ಣು ಮಗಳ ಮನಸ್ಸಿನಲ್ಲಿ, ಆಗಿನ ಕಾಲದಲ್ಲಿ ಹೆಣ್ಣು ಮಗಳಿಗೆ ಏನೂ ಸ್ಥಾನಮಾನ ಇರಲಿಲ್ಲ.
ವಿವಿಧ ಕ್ಷೇತ್ರಗಳಲ್ಲಿ ಬೆಂಗಳೂರಿನಲ್ಲಿ MTech ನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರದ್ಧಾ ವಳಕೇರಿ ಆಗಿರ್ಬೋದು, ಅಶ್ವಿನಿ ಚವಾಣ್ ಆಗಿರ್ಬೋದು, ಲಕ್ಷ್ಮೀ ಕರ್ಣಿಕ್ ಆಗಿರ್ಬೋದು, ಪ್ರಿಯಾ ಗಡಳೆ ಆಗಿರ್ಬೋದು, ಸುನೀತಾ ಕೋಲೆ ಆಗಿರ್ಬೋದು, ಇವರೆಲ್ಲ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಸಾಮಾಜಿಕ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಾಧನೆಗೈದಿರ್ತಕ್ಕಂಥ ಮಹಿಳೆಯರು, ಇವರನ್ನು ಕೂಡ ಒನಕೆ ಒಬ್ಬ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥ.
ಇವತ್ತು ಸರಿ ಸ್ಥಾನಮಾನ 12ನೇ ಶತಮಾನದಿಂದ ಬುದ್ಧ, ಬಸವ, ಅಂಬೇಡ್ಕರ್ ಹಿಡ್ಕೊಂಡು ಹೋರಾಟ ಮಾಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿತ್ರಿಬಾಯಿ ಫುಲೆ ಅವರ ಪುಣ್ಯದಿಂದ ಇವತ್ತು ಹೆಣ್ಣು ಮಕ್ಕಳಿಗೆ ಸರಿ ಸಮಾನವಾದಂಥ ಹಕ್ಕು ಸಿಕ್ಕಿದೆ. ಆಗಿನಿಂದ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ಒಂದು ಭೋಗದ ವಸ್ತು, ಮನೆಯಲ್ಲಿ ಇರ್ಬೇಕಂತ ಹೇಳಿ. ಅಂಥ ಸಂದರ್ಭದಲ್ಲಿ ಒನಕೆ ಓಬವ್ವ ಹೈದರಾಲಿಯ ಒಂದು ಶತ್ರುಗಳು ಆ ಕೋಟೆ ಒಳಗೆ ನುಗ್ಗಿದಾಗ ಮನೆಯಲ್ಲಿರ್ತಕ್ಕಂಥ ಒಣಗಿನೇ ಅಸ್ತ್ರ ಮಾಡಿಕೊಂಡು ಬಂದು ಒಬ್ಬೊಬ್ಬ ಶತ್ರುನ ತಲೆ ಬಡಿದು ಏನಪ್ಪ ಅಂದ್ರೆ ನೂರಾರು ಶತ್ರುಗಳನ್ನ ಸಂಹಾರ ಮಾಡಿರ್ತಕ್ಕಂಥ ತಾಯಿ ಆಕೆ ಕೊನೆವರೆಗೂ ಹೋರಾಟ ಮಾಡ್ತಿದ್ರು, ದಣಿದಿರ್ಲಿಲ್ಲ.
2025ರ ವೀರ ಒನಕೆ ಓಬವ್ವ ಜಯಂತಿ ಆಚರಣೆ ನಿಮಿತ್ತವಾಗಿ ಅವರಿಗೂ ಕೂಡ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ. ಎಲ್ಲರೂ ಅಭಿನಂದಿಸಬೇಕಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಆದ್ರೆ ಕೆಲವೊಂದು ಜನ ಹಿಂದಿನಿಂದ ಬಂದೇನಪ್ಪ ಅಂದ್ರೆ ಆಕೆಗೆ ಚಾಕು ಹಾಕಿ ಸಾಯಿಸ್ಬಿಡ್ತಾರೆ. ಮೋಸದಿಂದ ಆಕೆಯನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಇದು ಇತಿಹಾಸ ಪುಟದಲ್ಲಿ ಸೇರಿರ್ತಕ್ಕಂಥದ್ದು.
ವಿವಿಧ ಕ್ಷೇತ್ರಗಳಲ್ಲಿ ಬೆಂಗಳೂರಿನಲ್ಲಿ ಎಂಟೆಕ್ ನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರದ್ಧಾ ಒಳಕೇರಿ ಆಗಿರ್ಬೋದು, ಅಶ್ವಿನಿ ಚವಾಣ್ ಆಗಿರ್ಬೋದು, ಲಕ್ಷ್ಮೀ ಕರ್ಣಿಕ್ ಆಗಿರ್ಬೋದು, ಪ್ರಿಯಾ ಗಡಳೆ ಆಗಿರ್ಬೋದು, ಸುನೀತಾ ಕೋಲಿ ಆಗಿರ್ಬೋದು, ಇವರೆಲ್ಲ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಸಮಾಜಕ್ಕೆ
ಮುಂದೆ ಬರ್ತಕ್ಕಂಥ ಪೀಳಿಗೆ ಕೂಡ ಈ ದೇಶದ ಇತಿಹಾಸದಲ್ಲಿ ಯಾರ್ಯಾರು ಹೋರಾಟ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಒಂದು ವೀರ ವನಿತೆ ಓಬವ್ವನವರ ಚರಿತ್ರೆ ಬಹಳ ವಿಚಿತ್ರವಾಗಿ ಮತ್ತು ಬಹಳ ಎಲ್ಲರೂ ಕೂಡ ಒಪ್ಪಲೇಬೇಕಾದಂತಹ ಧೈರ್ಯವನ್ನ ನಾವು ಮೆಚ್ಚಲೇಬೇಕಾದಂಥದ್ದು. ಎಲ್ಲವನ್ನ ಡೀಟೇಲ್ ಆಗಿ ನಮ್ಮ.
ಅದಕ್ಕೆ ದಯವಿಟ್ಟು ಶಾಸಕರು ಮುಂದಾದ್ರೂ ಕೂಡ, ಯಾಕಂದ್ರೆ ಗುಲ್ಬರ್ಗ ಬಹಳ ಹೆಮ್ಮೆ ಇದೆ.
ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಾಧನೆಗೈದಿರ್ತಕ್ಕಂಥ ಮಹಿಳೆಯರು, ಇವರನ್ನು ಕೂಡ ಒನಕೆ ಒಬ್ಬ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು 2025ರ ವೀರ ಒನಕೆ ಒಬ್ಬ ಜಯಂತಿ ಆಚರಣೆ ನಿಮಿತ್ತವಾಗಿ ಅವರಿಗೂ ಕೂಡ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ.
ಯಾಕಂದ್ರೆ ಮೇಯರು ಮಹಿಳೆಯರು, DC ಮಹಿಳೆಯರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಮಹಿಳೆಯರು, AC ಮಹಿಳೆಯರು, RC ಮಹಿಳೆಯರು. ಆದ್ರೆ ಸಮಾಜದಲ್ಲಿ ಮಹಿಳೆಯರಿಗೆ ಅನ್ಯಾಯ ಅನ್ಯಾಯ ಅಂತ ಕೂಗಿ ಭಾಷಣ ಮಾಡೋರು ಈ ಸಮಾಜದ ಮಹಿಳಾ ಕಾರ್ಯಕ್ರಮ ಕೂಡ ಇಷ್ಟೊಂದು ತಾತ ತಿಳ್ಕೊತಾರಲ್ಲ, ದುರಂತ.
ಎಲ್ಲರೂ ಅಭಿನಂದಿಸಬೇಕಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಅದಕ್ಕ ನನ್ನ ಶಾಸಕರಲ್ಲಿ ವಿನಂತಿ ಅದ, ನೀವು ಯಾವಾಗಲೂ ಬರ್ತೀರಿ, ಆದ್ರೆ ಬರೋ ಟೈಮಿಗೆ ಬರಲ್ಲ ಸರ್.
ವಿವಿಧ ಕ್ಷೇತ್ರಗಳಲ್ಲಿ ಬೆಂಗಳೂರಿನಲ್ಲಿ ಎಂಟೆಕ್ ನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರದ್ಧಾ ಒಳಕೇರಿ ಆಗಿರ್ಬೋದು, ಅಶ್ವಿನಿ ಚವಾಣ್ ಆಗಿರ್ಬೋದು, ಲಕ್ಷ್ಮೀ ಕರ್ಣಿಕ್ ಆಗಿರ್ಬೋದು, ಪ್ರಿಯಾ ಗಡಳೆ ಆಗಿರ್ಬೋದು, ಸುನೀತಾ ಕೋಲಿ ಆಗಿರ್ಬೋದು, ಇವರೆಲ್ಲ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಸಮಾಜಕ್ಕೆ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಾಧನೆಗೈದಿರ್ತಕ್ಕಂಥ ಮಹಿಳೆಯರು, ಇವರನ್ನು ಕೂಡ ಒನಕೆ ಒಬ್ಬ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು 2025ರ ವೀರ ವನಿತೆ ಒಬ್ಬ ಜಯಂತಿ ಆಚರಣೆ ನಿಮಿತ್ತವಾಗಿ ಅವರಿಗೂ ಕೂಡ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ.
ಆ ಬಾಳ ದುರಂತದ, ಬಾಳ ನೋವದ. 11:30 ಕಾರ್ಯಕ್ರಮ ಕೊಡೋದು, 1:30 ಕಾರ್ಯಕ್ರಮ ಕೊಡ್ತಿದ್ರು. ಅದಕ್ಕಾಗಿ ಈ ನಾವು ಏನು ಮಹಿಳೆಯರದಲ್ಲ, ನಾವು ಮಹಿಳೆಯರಿಗೆ ಇವತ್ತಿನ ನಾವು ಇವತ್ತು ಆರಂಭ ಮಾಡಿದ್ದೇವೆ. ಕರ್ನಾಟಕ ಚಲವಾದಿ ಮಹಾಸಭಾದ್ರಿಂದ ಇವತ್ತು ಆರಂಭ ಮಾಡಿದ್ದೇವೆ. ಗುಲ್ಬರ್ಗ ಜಿಲ್ಲೆಯಿಂದ ಪ್ರಥಮವಾಗಿ ಈ ಒನಕೆ ಓಬವ್ವ ಪ್ರಶಸ್ತಿಯನ್ನು ಇವತ್ತು ಆರಂಭ ಮಾಡಿದ್ದೇವೆ. ಈ ಓಬವ್ವ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೂಡ ಹೆಚ್ಚಾಗುತ್ತಾ ಹೋಗಲಿ, ಶಾಸಕರ ಸಹಕಾರ ಕೂಡ ಇರಲಿ. ತಾವು ಬಹಳ ಮನಬಿಚ್ಚಿ ಮಾತಾಡಿದ್ರಿ, ಸಂತೋಷದ. ಆದ್ರ ಮೀಟಿಂಗ್ದಲ್ಲಿ ಕೂಡ ಅಧಿಕಾರಿಗಳು ಕೊಡ್ತಾರೆ. ಅಧಿಕಾರಿಗಳಿಗೆ ಹೇಳಬೇಕು ನೋಡಿ, ಈ ನೋಡಿ ನೋಡಿದ್ರ ಸುಮಾರು ಜನ 45 ಜಾಗ ಇಲ್ದಂಗ ಫೋಟೋ ಕಳ್ಕೊಳ್ತಾರೆ.
ಎಲ್ಲರೂ ಅಭಿನಂದಿಸಬೇಕಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಬೆರಳೆಣಿಕೆ ಎಷ್ಟು ಜನ ಮಾತ್ರ. ಅದು ಯಾವಾಗ ಶಾಸಕರು ಕೇಳ್ದ, ಶಾಸಕರು ಫೋನ್ ಮಾಡಿ ಅವ್ರು ದಬಾಯಿಸಿದಾಗ ಬಂದ್ಬಿಟ್ರು. ಇದು ದುರಂತ ಅಲ್ರಿ? ಅಲ್ರಿ, ಒಂದು ಯಾವ್ದಾದ್ರು ಒಂದು ರಾಜಕಾರಣದ ಒಂದು ಯಾವ್ದೋ ಕಾರ್ಯಕ್ರಮ ಇತ್ತು, ಅಷ್ಟು ಜನ ಒಂದು ಬರ್ತ್ಡೇ ಕೂಡ ಅಧಿಕಾರಿಗಳು ಬರ್ತಿಲ್ಲ ಹೋಗ್ತೀರಿ, ರಾಜಕಾರಣಿಗಳು ಬರ್ತಿಲ್ಲ ಹೋಗ್ತೀರಿ.
ವಿವಿಧ ಕ್ಷೇತ್ರಗಳಲ್ಲಿ ಬೆಂಗಳೂರಿನಲ್ಲಿ ಎಂಟೆಕ್ ನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರದ್ಧಾ ಒಳಕೇರಿ ಆಗಿರ್ಬೋದು, ಅಶ್ವಿನಿ ಚವಾಣ್ ಆಗಿರ್ಬೋದು, ಲಕ್ಷ್ಮೀ ಕರ್ಣಿಕ್ ಆಗಿರ್ಬೋದು, ಪ್ರಿಯಾ ಗಡಳೆ ಆಗಿರ್ಬೋದು, ಸುನೀತಾ ಕೋಲಿ ಆಗಿರ್ಬೋದು, ಇವರೆಲ್ಲ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಸಮಾಜಕ್ಕೆ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಾಧನೆಗೈದಿರ್ತಕ್ಕಂಥ ಮಹಿಳೆಯರು, ಇವರನ್ನು ಕೂಡ ಒನಕೆ ಒಬ್ಬ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು 2025ರ ವೀರ ವನಿತೆ ಒಬ್ಬ ಜಯಂತಿ ಆಚರಣೆ ನಿಮಿತ್ತವಾಗಿ ಅವರಿಗೂ ಕೂಡ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ.
ಸಮುದಾಯದ ಈ ಸಮುದಾಯಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಂತ ವೀರ ಒನಕೆ ಒಬ್ಬ ಜಯಂತಿಗೆ ಇಷ್ಟೊಂದು ತಾವು ಬಹಳ ಒಂದು ಉರಿಸ್ತಾ ಮಾಡ್ರೆ ಬಹಳ ಖಂಡನೀಯವಾಗಿದೆ. ಮುಂದಾದ್ರೂ ಕೂಡ ಇನ್ನೊಂದ್ಸಲ ಮೇಡಮ್ ಅಂತ ಹೇಳಿದ್ರು, ಮುಂದೆ ಮೇಡಮ್ ಒಂದು ಮಹಿಳಾ ಕಾಲೇಜಿನಲ್ಲಿ ಏನಾದ್ರೂ ಹೆಣ್ಮಕ್ಳಿಗೆ ಒಂದು ಕಾಂಪಿಟೇಷನ್ ರೆಡಿ ಮಾಡಿದ್ರು ಡಿಡಿ PU ಅಂತ ಮಾಡಿದ್ರು. ಡಿಡಿ ನಾನು GD madam degree college ಮಟ್ಟ ಮಾಡಲಿಲ್ಲ, ಆದ್ರೆ PU college ಮಾಡಿದ್ರು ಕೂಡ ಆಯ್ಕೆ ಮಾಡಿದ್ರೆ ಅವರು ಕೂಡ 3 ವಿದ್ಯಾರ್ಥಿಗಳು ಕೂಡ ನಾವು ಪ್ರಶಸ್ತಿ ಕೂಡ ನಾವು ನಮ್ಮ ಚಲವಾದಿ ಸಮುದಾಯದಿಂದ ನಾವು ಮಾಡಿ ರೆಡಿ ಮಾಡಿದ್ವಿ. ಅಷ್ಟೇ ಅಲ್ಲದೆ ಮುಂಬರುವ ದಿನಗಳಲ್ಲಿ ಕೂಡ ಮೊನ್ನೆ ಮೇಡಮ್ ತಾವು ಯಾಕೆ ಹೋದ್ರು ಬರ್ತಾ ಹೇಳಿದ್ರು, ನೀವು ಈಗ ಬಂದಿರಿ, ಏನೋ ನೀವು ಮುಂದುವರೆದ್ರ ಈ ಕಾರ್ಯಕ್ರಮ 15-20 ದಿವಸಕ್ಕಿಂತ ಮುಂಚಿತ ಮಾಡ್ರಿ.
ಎಲ್ಲರೂ ಅಭಿನಂದಿಸಬೇಕಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಒಂದು ಪ್ಲಾನ್ ಆಗಿ ತಾವು ಮಹಿಳೆಯರಿದ್ರಿ, ಒಂದು ಒಳ್ಳೆಯ ಸಿಸ್ಟಮೆಟಿಕ್ ಮಾಡಿ ಈ ಒಂದು ವೀರವನಿತೆಗೆ ಒಂದು ಗೌರವ ಕೊಡೋ ಕೆಲಸ ಮಾಡಿ ಆಶಿಸುತ್ತಾ ಮಾನ್ಯ ಶಾಸಕರು ತಾವು ಬಹಳ ಇದಕ್ಕೊಂದು ಮುತುವರ್ಜಿ ವಹಿಸ್ಬೇಕು ಸರ್.
ವಿವಿಧ ಕ್ಷೇತ್ರಗಳಲ್ಲಿ ಬೆಂಗಳೂರಿನಲ್ಲಿ ಎಂಟೆಕ್ ನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರದ್ಧಾ ಒಳಕೇರಿ.
ಯಾಕಂದ್ರೆ ಇಂಥ ಮಹಿಳೆ ಕಾರ್ಯಕ್ರಮಕ್ಕೆ ಬಹಳ ತಾವು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಬೇಕಂತ ಎಲ್ಲ ಅಧಿಕಾರಿಗಳಿಗೆ ಅಂತ ನಾವು ಏನಂದ್ರೆ ಸರ್ಕಾರಕ್ಕೆ ಒಂದೇ ಸರ್ತಿ ತಲುಪಿಸ್ಬೇಕು.
ಆಗಿರ್ಬೋದು, ಅಶ್ವಿನಿ ಚವಾಣ್ ಆಗಿರ್ಬೋದು, ಲಕ್ಷ್ಮೀ ಕರ್ಣಿಕ್ ಆಗಿರ್ಬೋದು, ಪ್ರಿಯಾ ಹೆರಳೆ ಆಗಿರ್ಬೋದು, ಸುನೀತಾ ಪೋಲೆ ಆಗಿರ್ಬೋದು, ಇವರೆಲ್ಲ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಸಾಮಾಜಿಕ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಾಧನೆಗೈದಿರ್ತಕ್ಕಂಥ ಮಹಿಳೆಯರು, ಇವರನ್ನು ಕೂಡ ಒನಕೆ ಓಬವ್ವ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು 2025ರ ವೀರ ವನಿತೆ ಒಬ್ಬ ಜಯಂತಿ ಆಚರಣೆ ನಿಮಿತ್ತವಾಗಿ ಅವರಿಗೂ ಕೂಡ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ.
ಯಾಕಂದ್ರೆ ಯಾರ್ದು ಈ ಒಂದೇ ಒಂದು ಚೂರಲ್ಲಿ ಒಬ್ಬರದೇ ಒಬ್ಬ ಶಾಸಕರದ ಹೆಸರ ಇದ್ರಾಗ ಪ್ರಿಂಟ್ ಆಗಿಲ್ಲ ಅಂದ್ರೆ ಇಲ್ಲಿ ಎಷ್ಟು ತಾಲೂಕಲ್ಲ ಅಂತ ಕೇಳ್ರಿ. ಅಧಿಕಾರ ಸಸ್ಪೆಂಡ್ ಮಾಡಿ ಕುಂದ್ರಿಸ್ಬಿಡ್ತೀರಿ ವಿಧಾನಸೌಧದಾಗ. ಪ್ರೋಟೋಕಾಲ್ ಮೇಂಟೈನ್ ಮಾಡೋದು ಕಿಮ್ಮತ್ ಕೊಡಲ್ಲ ಮರ್ಯಾದೆ ಕೇಳ್ರಿ. ಅಡೇ ಇಡೀ ಸಮುದಾಯಕ್ಕೆ ಕಿಮ್ಮತ್ ಕೊಡಲ್ಲ, ನಿಮ್ಗೆ ಸಸ್ಪೆಂಡ್ ಮಾಡ್ಬೇಕು. ಸ್ವಚ್ಛ ಹೇಳ್ರಿ ಜನ ನಿಮ್ಗೆ ಓಟ್ ಹಾಕಿ ಕಳ್ಸ್ಯದ, ಪ್ರೋಟೋಕಾಲ್ ಹೆಸರು ಇರ್ಲಿ.
ಎಲ್ಲರೂ ಅಭಿನಂದಿಸಬೇಕಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಕೆಲವು ಸಲ ಬಿಜಿ ಶೆಡ್ಯೂಲ್ ಗುಲ್ಬರ್ಗ ಜಿಲ್ಲೆ ಎಲ್ಲಾ MLAಗಳು ಮಿನಿಸ್ಟರ್ಗಳು ಅದ, ಒಂದು ಒಬ್ರು ಇಬ್ರು ಹೋಲಿ ಪರವಾಗಿಲ್ಲ, ಎಲ್ಲರನ್ನೂ ಕಾರ್ಯಕ್ರಮ ಕೊಡೋದು ಹೆಂಗ್ ಸರ್?
ವಿವಿಧ ಕ್ಷೇತ್ರಗಳಲ್ಲಿ ಬೆಂಗಳೂರಿನಲ್ಲಿ MTech ನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರದ್ಧಾ ಹೊಳಕೇರಿ ಆಗಿರ್ಬೋದು, ಅಶ್ವಿನಿ ಚವಾಣ್ ಆಗಿರ್ಬೋದು, ಲಕ್ಷ್ಮೀ ಕರ್ಣಿಕ್ ಆಗಿರ್ಬೋದು, ಪ್ರಿಯಾ ಹೆರಳೆ ಆಗಿರ್ಬೋದು, ಸುನೀತಾ ಪೋಲೆ ಆಗಿರ್ಬೋದು, ಇವರೆಲ್ಲ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಸಾಮಾಜಿಕ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಾಧನೆಗೈದಿರ್ತಕ್ಕಂಥ ಮಹಿಳೆಯರು, ಇವರನ್ನು ಕೂಡ ಒನಕೆ ಓಬವ್ವ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು 2025ರ ವೀರ ವನಿತೆ ಒಬ್ಬ ಜಯಂತಿ ಆಚರಣೆ ನಿಮಿತ್ತವಾಗಿ ಅವರಿಗೂ ಕೂಡ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ.
ಅಧಿಕಾರಿಗಳೂ ಇಲ್ಲ. ಮೇಡಮ್ ಒಬ್ಬರು ಕನ್ನಡ ಸಂಸ್ಕೃತಕ್ಕೆ ಅನಿವಾರ್ಯದ ಮನೆಯವರು ಯಾರು ಬಿಟ್ಟು ಹೋಗಿಲ್ಲ, ಅವರು ಬೇರೆ ಅವರು ಹೋಗ್ತಾರೆ ಕಡೆ ಅನಿವಾರ್ಯ ಬಿಟ್ಬಿಟ್ರೆ ಅವ್ರಿಗೆ ಇದು ಮಾಡ್ಲೇಬೇಕಂತ ಹೇಳಿ. 10:30ಗೆ 11 ಗಂಟೆ ಮಕ್ಕಳು ಮಹಿಳೆಯರು ಸಮಾಜ ಬಂದು ಕುಂತು ಹೊರಗ ಒಳಗೆ ಓಡಾಡ್ಬೇಕು. ಯಾಕಂದ್ರೆ ನಮ್ಗನ್ನು ಅನಿವಾರ್ಯದ ಸಮುದಾಯಕ್ಕೆ ಅನ್ಯಾಯ ಆಗ್ತದ, ಸಮುದಾಯ ಮಹಿಳೆಗೆ ಅನ್ಯಾಯ ಆಗ್ತದ. ಈ ಅನ್ಯಾಯವನ್ನು ಆಗ್ಬಾರ್ದು. ಇನ್ನೊಂದು ಅರ್ಧ ಗಂಟೆ ನೋಡಿ ನಾವು ನಿರ್ಧಾರ ಮಾಡ್ತಿದ್ದ ಶಾಸಕರೇ, ನಾವು ಇಲ್ಲಿ ಮಾಡೋದೇ ಬೇಡ, ಆ ರಸ್ತೆಯಲ್ಲೇ ಒಂದು ಅಲ್ಲೇ ಒಂದು ಕಾರ್ಯಕ್ರಮ ಮಾಡೋಂಥ ನಿರ್ಧಾರ ಕೂಡ ನಾವು ಮಾಡಿದ್ವಿ. ಅದಕ್ಕೆ ದಯವಿಟ್ಟು ಮುಂದೆ ಇಂಥ ಆಗ್ಲಾರ್ದಂಗ ತಾವು ಶಾಸಕರು ಮುತುವರ್ಜಿ ವಹಿಸಿ ಎಲ್ಲ ಶಾಸಕರ ಅಧಿಕಾರಿಗಳು ಕೂಡ, ಯಾಕಂದ್ರೆ ನಾವೆಲ್ಲರೂ ಯುವಕ ಎಲ್ಲ ನಮ್ಮ ಸಾಮಾಜಿಕ ಹೋರಾಟಗಾರರು ಒನಕೆ ಓಬವ್ವ, ಅಂಬೇಡ್ಕರ್ ಇರ್ಬೋದು, ಗಾಂಧಿ ಇರ್ಬೋದು, ಕನಕದಾಸ್ ಇರ್ಬೋದು, ಅವ್ರ ಒಂದರಿಂದ ನಾವು ಇಲ್ಲಿ ಬಂದಿದ್ದೀವಿ.
ಎಲ್ಲರೂ ಅಭಿನಂದಿಸಬೇಕಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಅವ್ರಿಗೆ ಅಪಮಾನ ಮಾಡೋದು ಅತ್ಯಮ ಅಪರಾಧ ಆಗ್ತದ. ಅದಕ್ಕೆ ದಯವಿಟ್ಟು ಮುಂದುವರೆದ ತಾವೀಗ ಆಗಲ್ಲ ಅಂತ ಆಗ್ಲಾರ್ದಂಗೆ ನೋಡ್ಕೊತಾ ಇದ್ದೀವಿ, ನಾ ಭರೋಸೆ ಅದ ನಮ್ಗೆ.
ವಿವಿಧ ಕ್ಷೇತ್ರಗಳಲ್ಲಿ ಬೆಂಗಳೂರಿನಲ್ಲಿ MTech ನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರದ್ಧಾ ಹೊಳಕೇರಿ ಆಗಿರ್ಬೋದು, ಅಶ್ವಿನಿ ಚವಾಣ್ ಆಗಿರ್ಬೋದು, ಲಕ್ಷ್ಮೀ ಕರ್ಣಿಕ್ ಆಗಿರ್ಬೋದು, ಪ್ರಿಯಾ ಹೆರಳೆ ಆಗಿರ್ಬೋದು, ಸುನೀತಾ ಪೋಲೆ ಆಗಿರ್ಬೋದು, ಇವರೆಲ್ಲ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಸಾಮಾಜಿಕ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಾಧನೆಗೈದಿರ್ತಕ್ಕಂಥ ಮಹಿಳೆ.
ಅದಕ್ಕಾಗಿ ನಾನು ಹೆಚ್ಚಿಗೂ ಮಾತಾಡೋದು ಉಪನ್ಯಾಸಕರಿದ್ದಾರೆ, ಯಾಕಂದ್ರೆ ಅವ್ರು ಭಾಳ ರಿಸರ್ಚ್ ಮಾಡ್ಯಾರ, ಅವ್ರು ಈ ಒನಕೆ ಓಬವ್ವನ ಬಗ್ಗೆ ಭಾಳ ಡೀಟೇಲ್ನಾಗಿ ಹೇಳ್ತಾರೆ. ಇದಾದ ನಂತರ ಪ್ರಥಮವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಒಬ್ಬ ಪ್ರಶಸ್ತಿಯನ್ನು ಮಾಡಿದ್ದೀವಿ. ಆ ಒಬ್ಬ ಪ್ರಶಸ್ತಿ ಪ್ರದಾನ ಕೂಡ ಮಾನ್ಯ ಶಾಸಕರು ಮತ್ತು ಸೋದರಿ ಮೇಯರ್ ಅವರು ಕೂಡ ಮಾಡ್ಬೇಕಂತ ಹೇಳ್ತಾ ನಾನು ಎರಡು ಮಾತು.